ಟಾರ್ಚರ್ ಮಾಡಿ ಮಾಡಿ ನನಗೆ ಹಾರ್ಟ್ ಅಟ್ಯಾಕ್ ಆಗೋಯ್ತು. ಎಲ್ಲ ವಿಶ್ವವಿದ್ಯಾನಿಲಯಗಳನ್ನು ಕರ್ನಾಟಕದಲ್ಲಿ ಕಾಂಗ್ರೆಸ್ನವರು ಮುಚ್ಚಿಬಿಡ್ಬೇಕು. ತೇಜಸ್ವಿ ಅಲ್ಲ ಅವ್ರ ಮಗ, ನಿಜವಾದ ಮಗ ನಾನು. ಕಾರಂತರು ಕೂಡ ಕೋರ್ಟ್ ಮೆಟ್ಲು ಪ್ರತಿ ಹೆಜ್ಜೆ ಹೆಜ್ಜೆಗೂ ಕೋರ್ಟ್ಗೆ ಹೋಗ್ತಾ ಇದ್ರು ಅವರು. ಕದೀಲಿಕ್ಕೆ ನಿಮ್ಮನ್ಗೆ ಸರ್ಕಾರ ನೇಮಿಸಿರೋದು, ಸಮಾಜ ನೇಮಿಸಿರೋದು. ನಿಮಗೆ ತತ್ವ ಸಿದ್ಧಾಂತ ಅನ್ನೋ ಜೀವನದಲ್ಲಿಲ್ಲ.
ನಮಸ್ಕಾರ ವೀಕ್ಷಕರೇ. ಇವತ್ತು ಅನಾಯಾಸವಾಗಿ ನಾನು ಒಬ್ಬ ಸಾಹಿತಿಯನ್ನು ಭೇಟಿ ಮಾಡಬೇಕು, ಅವರ ಆರೋಗ್ಯವನ್ನು ವಿಚಾರಿಸಬೇಕು ಅಂತಕ್ಕಂಥ ಹಿನ್ನೆಲೆ ಒಳಗೆ ಅವ್ರ ಮನೆಗೆ ಬಂದೆ. ಬಂದ ಸಂದರ್ಭದೊಳಗೆ ಲೋಕಾಭಿರಾಮಗೆ ಅನೇಕ ಮಾತುಗಳಾಯಿತು. ಅದ್ರ ಮಧ್ಯೆ ಒಂದಷ್ಟು ಸಾಹಿತ್ಯಕ್ಕೆ ಸಂಬಂಧಪಟ್ಟಾಗೆ ಒಂದಷ್ಟು ಇತ್ತೀಚೆಗೆ ಒಂದು ಅತ್ಯಂತ ವಿಶೇಷವಾಗಿರ್ತಕ್ಕಂಥ ಒಂದು ಘಟನೆ ನಡೆದಂಥದ್ರ ಬಗ್ಗೆಯೂ ಕೂಡ ಅವರ ಗಮನ ಸೆಳೆದು ಅವರಂತ ಒಂದಷ್ಟು ಮಾತನಾಡಿಸ್ಬೇಕು ಅನ್ನುವಂಥದ್ದು. ನಿಮ್ಗೆ ಅನ್ನಿಸ್ತಿರ್ಬೋದು ಯಾರು ಅಂತ ಹೇಳಿ ಅಂತ. ಪುಸ್ತಕಮನೆ ಹರಿಹರಪ್ರಿಯ ಅವರು ಖ್ಯಾತ ಸಾಹಿತಿಗಳು. ಅದಕ್ಕಿಂತ ಹೆಚ್ಚಾಗಿ ಅವ್ರು ನನ್ನ ಬೈಬೋದೋ ಏನೋ ನನಗೆ ಗೊತ್ತಿಲ್ಲ, ನಾನಂತೂ ಹೇಳ್ತೇನೆ ಅತ್ಯಂತ ನಿಷ್ಠೂರವಾದಿಗಳು. ಆ ನಿಷ್ಠೂರವಾದಿತನವನ್ನು ಸ್ವಲ್ಪ ಪಕ್ಕಕ್ಕಿಟ್ಟು ಒಂದಷ್ಟು ಅಡ್ಜಸ್ಟ್ಮೆಂಟ್ ಏನಾರ ಮಾಡಿಕೊಂಡು ಬಿಟ್ಟಿದ್ರೆ ಇವತ್ತು ಪುಸ್ತಕಮನೆ ಹರಿಹರ ಪ್ರಿಯರವರಿಗೆ ಅದು ಯಾವ್ಯಾವ ಪ್ರಶಸ್ತಿಗಳು, ಯಾವ್ಯಾವ ಸ್ಥಾನಮಾನಗಳು, ಯಾವ್ಯಾವ ಅಕಾಡೆಮಿ ಅಧ್ಯಕ್ಷ ಸ್ಥಾನ ಸಿಕ್ತಿತ್ತು ನನಗೆ ಗೊತ್ತಿಲ್ಲ. ಎಷ್ಟೇ ಸ್ನೇಹಿತರಿರಿ, ಎಷ್ಟೇ ವಿಶ್ವಾಸಿಗರಿರಿ, ಅವರ ತಪ್ಪಿದ್ರೆ ನೇರವಾಗಿ ಹೇಳುವಂಥ ಏಕೈಕ ಸಾಹಿತಿ ಈ ಪುಸ್ತಕಮನೆ ಹರಿಹರಪ್ರಿಯ ಅವರು. ಅವ್ರು ಇವತ್ತು ನಮ್ಮ ಜೊತೆಯೊಳಗಿದ್ದಾರೆ. ಲಕ್ಷಾಂತರ ಪುಸ್ತಕಗಳ ಸಂಗ್ರಹವನ್ನು ವಾಜರಳ್ಳಿಯಲ್ಲಿ ಮಾಡಿದ್ರು. ವಾಜರಳ್ಳಿಯಿಂದ ಈಗ ಮಾಲೂರಿಗೆ ಶಿಫ್ಟ್ ಆಗಿದೆ, ಸ್ಥಳಾಂತರವಾಗಿದೆ. ಅಲ್ಲಿ ಒಬ್ಬರೇ ಅದನ್ನು ನಡೆಸ್ತಾ ಇದ್ದಾರೆ. ಆ ಬಗ್ಗೆ ಒಂದಷ್ಟು ಮಾತುಕತೆಯನ್ನು ಮಾಡೋಣ. ಅದಕ್ಕೂ ಮುನ್ನ ಪುಸ್ತಕಮನೆ ಹರಿಹರ ಪ್ರಿಯನ ಸ್ವಾಗತವನ್ನು ಮಾಡ್ತಾ ಇದ್ದಾನೆ. ಸರ್, ತಮ್ಮ ತುಂಬ ಹೃದಯದ ಸ್ವಾಗತ.
ನಮಸ್ಕಾರ sudhindra kumar.
ಮೊದಲದಾಗಿ ಪುಸ್ತಕಮನೆ ಹರಿಹರಪ್ರಿಯ ಸ್ವಲ್ಪ ಸಣ್ಣ ಪರಿಚಯವನ್ನು ನಾನು ಮಾಡಿಕೊಟ್ಟೆ. ಅವ್ರು ಬಂದಾಗ ನನಗೊಂದು ಪುಸ್ತಕವನ್ನು ಕೂಡ ಕೊಟ್ಟಿದ್ದಾರೆ. ಅದೇ ನಾನು ಹೇಳಿದ ಒಂದು ವಿಶೇಷವಾಗಿರ್ತಕ್ಕಂಥ ಘಟನೆ ಅಂತ ಹೇಳಿ ಅಂತ. ಹಂಪಿ ಕನ್ನಡ ವಿಶ್ವವಿದ್ಯಾಲಯದ ವಿರುದ್ಧ ನ್ಯಾಯಾಲಯದಲ್ಲಿ ಗೆದ್ದಂಥವ್ರು ಈ ಪುಸ್ತಕಮನೆ ಹರಿಹರ ಪ್ರಿಯರು. ಸಾಹಿತಿಗಳು ಕೋರ್ಟ್ ಮೆಟ್ಟಿಲು ಏರ್ತಕ್ಕಂಥದ್ದು ಕಡಿಮೆ, ಏರಿದ ಮೇಲೆ ಬೇಡ ಅಂತ ಇಳಿಯುವಂಥದ್ದು ಸಾಧ್ಯತೆಗಳೇ ಜಾಸ್ತಿ. ಆದರೆ ಒಂದು ರೀತಿಯ ಹಠವಾದಿ ಪುಸ್ತಕಮನೆ ಹರಿಹರ ಪ್ರಿಯರು. ಅವರು ನ್ಯಾಯಾಲಯದ ಕಟಕಟೆಯನ್ನು ಹತ್ತಿ ಒಂದು ವಿಶ್ವವಿದ್ಯಾಲಯದ ವಿರುದ್ಧ ಹೋರಾಡುವಂತಹ ಸ್ಥೈರ್ಯ ಇದೆಯಲ್ಲ, ಅದನ್ನು ನಾವು ಮೆಚ್ಚಲೇಬೇಕು, ಅಭಿನಂದಿಸಲೇಬೇಕು. ಅದಾದ ಮೇಲೆ ಕುವೆಂಪು ಪತ್ರಗಳ ಪುಸ್ತಕಗಳನ್ನು ಹೊರತಂದಿದ್ದಾರೆ. ಅದನ್ನು ನನಗೆ ಕೊಟ್ಟಿದ್ದಾರೆ ಇವತ್ತು ಬಂದಾಗ. ಇವತ್ತು ತಾನೇ ಆ ಪುಸ್ತಕ ಬಂದಿರತಕ್ಕಂಥದ್ದು ಅವ್ರ ಮನೆಗೆ ಮುದ್ರಣವಾಗಿ ಬಂದ ಪುಸ್ತಕವನ್ನು ನಾನು ಸ್ವೀಕಾರ ಮಾಡಿದ್ದೇನೆ ಅಂತಕ್ಕಂಥ ಹೆಮ್ಮೆ ಇದೆ. ಅದು ನ್ಯಾಯಾಲಯದಲ್ಲಿ ಗೆದ್ದು ಬಂದ ನಂತರದ ಪ್ರಕಟಗೊಂಡ ಪುಸ್ತಕ ಅನ್ನುವಂಥದ್ದು. ಮೊದಲಿಗೆ ಇದ್ರ ಬಗ್ಗೆನೇ ಕೇಳೋಣ, ಆನಂತರ ಉಳಿದ ಒಂದು ಸಾಹಿತ್ಯದ ಚಟುವಟಿಕೆಗಳು, ಅವರ ಚಟುವಟಿಕೆ ಬಗ್ಗೆ ಆಮೇಲೆ ನಾನು ಕೇಳೋಣ ಅಂತಕ್ಕಂಥದ್ದು. ಸರ್, ಮೊದಲನೇದಾಗಿ ಹಂಪಿ ಕನ್ನಡ ವಿಶ್ವವಿದ್ಯಾಲಯದ ವಿರುದ್ಧ ನೀವೇನಕ್ಕೆ ನ್ಯಾಯಾಲಯದ ಕಟಕಟೆಯನ್ನು ಹತ್ತಿದ್ರಿ ಸರ್?
ನಾನಾಗಿ ನಾನು ಹತ್ತಿದ್ದಲ್ಲ, ಮತ್ತು ನನ್ನನ್ನು ನೀವು ನನ್ನ ತಿಳುವಳಿಕೆ ಇದ್ದ ಇದ್ದ ಹಾಗೆ sudhindra kumar ಒಂದು ಮೂವತ್ತು ವರ್ಷದಿಂದನೂ ಬಲ್ಲಂತಹ ನನ್ನ ಆಪ್ತ ಬಳಗದಲ್ಲಿರುವಂಥ ವ್ಯಕ್ತಿ ನೀವು. ನಾನಾಗಿ ನಾನು ಯಾರು ಯಾವುದೇ ಸಂಗತಿ ಯಾವುದೇ ವಿಷಯದಲ್ಲೂ ಏಕ್ದಮ್ ಜಗಳಕ್ಕೆ ಹೋಗಲ್ಲ, ಹೋರಾಟಕ್ಕೆ ಹೋಗಲ್ಲ, ಎಲ್ಲವನ್ನೂ ತಳಬುಡ ಶೋಧಿಸಿ ಇನ್ನು ವಿಧಿ ಇಲ್ಲ ಅಂದಾಗ ನಾನು ಇಳಿಯುವಂಥದ್ದು. ನನಗೆ ತಿಳಿದ ಹಾಗೆ ಇಪ್ಪತ್ತೊಂದನೇ ಇಸ್ವಿ ಅಂತ ಕಾಣಿಸುತ್ತೆ, ಅಥವಾ ಇಪ್ಪತ್ತ ಇಪ್ಪತ್ತೊಂದು ನೆನಪಿಲ್ಲ. ಸೊ ಆಗ ಕುವೆಂಪು ಅವರ ಸಮಗ್ರ ಪುಸ್ತಕಗಳು ಹಂಪೆ ವಿಶ್ವವಿದ್ಯಾನಿಲಯದಿಂದ ಬಿಡುಗಡೆಯಾಗಿದ್ದು ಕಿವಿಗೆ ಬೀಳ್ತು. ನನಗೇನು ಆಹ್ವಾನ ಪತ್ರಿಕೆ ಕಳಿಸಿರಲಿಲ್ಲ. ನನ್ನ ಗೆಳೆಯ ಆತ್ಮೀಯ ಲಕ್ಷ್ಮಣ್ ಕೊಡಸೆ ಅವರು ಫೋನ್ ಮಾಡಿ, ಈ ಥರ ಬಂದಿದೆ, ನೀವು ತಂದ ಕುವೆಂಪು ಪತ್ರಗಳು ಎಲ್ಲವೂ ಅದರಲ್ಲಿದೆ ಅಂತ ಹೇಳಿದ್ರು. ನನಗೆ ಆಗ ಒಂದು ಸ್ವಲ್ಪ ಏನಂತ ಹೇಳ್ಬೋದು, ಆ ಈ ಶಬ್ದ ಇರೋದು ಇಂಗ್ಲೀಷ್ನಲ್ಲೇ ಶಾಕ್, ನನಗೆ ಒಂಥರ ಗರ ಬಡ್ದ ಹಾಗಾಯಿತು. ಅರೇ ನನಗೆ ಹೇಳ್ಬೋದಾಗಿತ್ತಲ್ಲ, ಕೇಳ್ಬೋದಾಗಿತ್ತಲ್ಲ ಅಂತ ಹೇಳಿ ಅಂದೆ. ಸೊ ನಾನು ಆವಾಗ ವೈಸ್ ಚಾನ್ಸಲರ್ ಯಾರಿದ್ದರು ಅವ್ರಿಗೆ ಫೋನ್ ಮಾಡಿದೆ. ಹೌದಾ, ಹಾಗಾಗ್ಬಿಟ್ಟಿದೆ ಸರ್, ವಿಚಾರಿಸೋಣ ಸರ್, ಹಾಗೆ ಹೀಗೆ ಅಂತ ತಿಪ್ಪೆ ಸಾರಿಸ್ಕೊಂಡು ಬಂದರು. ನಾಡಿನ ಎಲ್ಲರಿಗೂ ಅವರ ಆ ಕುಲಪತಿ ಇದ್ದ, ನನಗೆ ಮುಚ್ಚು ಮರೆಯಿಂದ ಮಾತಾಡೋ ಅಭ್ಯಾಸ ಇಲ್ಲ, ನೀವು ಹೇಳಿದ್ದೀರಿ ಪ್ರಾರಂಭಕ್ಕೆ, ರಮೇಶ್ ಅಂತ ಇದ್ದರು, ಅವ್ರ ಗುರುಗಳು ಯಾರ್ಯಾರಿದ್ದಾರೆ ಅಂತ ಎಲ್ಲ ಮಾಡಿದೆ. ಅದರಲ್ಲಿ ಶ್ರೀಕಂಠ ಕೂಡಿಗೆನೂ ಒಬ್ಬರು, ಆತ ನನ್ನ ಒಂದು ರೀತಿ ಶಿಷ್ಯನು ಆಪ್ತನೂ ಹೌದು. ಅವ್ರಿಗೆ ಫೋನ್ ಮಾಡಿದೆ, ಆ ಹಾಗೆ ಮಾಡಿದಾರೆ, ಬುದ್ಧಿ ಹೇಳ್ತೀವಿ, ಎಲ್ಲರೂ ಬುದ್ಧಿ ಹೇಳ್ತೀವಿ ಹೇಳ್ತೀವಿ ಮಾಡಿಕೊಂಡೇ ಬಂದರೆ ಹೊರತು ಕೊನೆಗೆ ನನಗೆ ಚಂದ್ರಶೇಖರ್ ಕಂಬಾರು ಒಂದು ಕೇಸ್ ಹಾಕ್ಬಿಡಿ, ನಿಮ್ಮದೇ ತಾನೇ ಕೇಸ್ ಹಾಕ್ಬಿಡಿ ಅಂತ ಹೇಳ್ಕೊಟ್ಟವ್ರೇ ಅವರು ನನಗೆ. ನನಗೂ ಅದರ ಹೊಳಿತಾ ಇರಲಿಲ್ಲ. ಸೊ ಹೀಗಿರುವಾಗ ನಾನು ಅವ್ರಿಗೊಂದು ನೋಟಿಸ್ ಕೊಡಿಸ್ಬೇಕಾದಂಥ ಪರಿಸ್ಥಿತಿ ಬಂತು. ಆಮೇಲೆ ನಾನು ಬೆಳೆಸ್ತಾನೆ ಹೇಳ್ತೀನಿ, ನಮ್ಮ ಹಿಂದಿನವರು ಎಲ್ಲರೂ ಕೂಡ ಈಗ ಏನು ಎಮರ್ಜೆನ್ಸಿ ಅಂದರೆ ಪಾಟೀಲ್ ಪುಟ್ಟಪ್ಪನವರು ಎಮರ್ಜೆನ್ಸಿನಲ್ಲಿ ಖಾಲಿ ಬಿಟ್ಬಿಟ್ಟಿದ್ರು. ಅಯ್ಯೋ ಈ ಕೆಲಸ ಎಲ್ಲ ನಮ್ಮ ಪುರಾತನರು ಮಾಡಿದಾರ್ರಿ. ವಿಶ್ವ ಕರ್ನಾಟಕ ತಂದಾಗ ತೀತಾ ಶರ್ಮರು ಬ್ರಿಟಿಷ್ನವ್ರನ್ನ ಗಡ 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 ಅಂತ ನಡುಗಿಸ್ಬಿಟ್ಟಿದ್ದಾರೆ. ಕಾರಂತರು ಕೂಡ ಕೋರ್ಟ್ ಮೆಟ್ಲು ಪ್ರತಿ ಹೆಜ್ಜೆ ಹೆಜ್ಜೆಗೂ ಕೋರ್ಟ್ಗೆ ಹೋಗ್ತಾ ಇದ್ರು ಅವರು. ಹಾಗಾಗಿ ಏನೂ ಇಲ್ಲ. ಕುವೆಂಪುದು ಏನು ಸ್ವಭಾವ ಅಂದ್ರೆ ಕೋರ್ಟ್ಗೆ ಹೋಗ್ತಿರ್ಲಿಲ್ಲ, ಬೀದಿ ನಿಂತ್ಕೊಂಡು ಬೈಯೋರು ಅಷ್ಟೇ ವ್ಯತ್ಯಾಸ. ಏನ್ ಹೇಳ್ಬೇಕಾದ್ರೂ ಬೈಯೋರು, ಅವ್ರು ಕೋರ್ಟ್ಗೆ ಹೋದವರಲ್ಲ. ಇವೆಲ್ಲ ಒಂದು ಒಬ್ಬೊಬ್ರದ್ದು ಒಂದೊಂದು ಗುಣಗಳಿವೆ. ಹಾಗಿರುವಾಗ ನಾನೇನ್ ಮಾಡಿದೆ, ಕೊಟ್ಟೆ ನೋಡಿ, ಕೊಟ್ಟಿದ್ದೇ ಬಂತು ತಾಪತ್ರಯ ಶುರುವಾಯಿತು. ನಾನು ಕೋರ್ಟ್ಗೆ ಅಲಿಯೋಕೆ ಶುರುವಾಗೋಯ್ತು. ಆಮೇಲೆ ಸ್ಟೇಟ್ ಅಂದೆ. ಸ್ಟೇಟ್ ಅಂದರೆ ಹೇಗೆ ಹೇಳ್ತಾರೆ ನಾಚಿಕೆ ಗೆಟ್ಟ ಸಂಸ್ಥೆಗಳು, ನಾನು ಯಾವ ವ್ಯಕ್ತಿನೂ ಹೇಳಲ್ಲ ಅಲ್ಲಿ ಯಾರು ಅಂತ. ಒಂದು ವಿಶ್ವವಿದ್ಯಾನಿಲಯ ನಾಡಿನ, ಅದು ನಮ್ಮ ವಿಶ್ವವಿದ್ಯಾನಿಲಯ, ಅದಕ್ಕೆ ಹೆಸರೇ ಕನ್ನಡ ವಿಶ್ವವಿದ್ಯಾನಿಲಯ. ನಾನು ಬದುಕಿದ್ದೀನಿ, ನನಗೂ ಗೌರವ ಕೊಡಬೇಕು ಅವರು, ಬರೀ ಸಂಬಳ ಕೊಡೋದಲ್ಲ ಅಲ್ಲಿರೋರಿಗೆ. ನೀವು ನನ್ನ ಕೇಳ್ಬೋದಾಗಿತ್ತಲ್ಲ, ನೀವು ಹೇಳ್ತೀರಿ ಅಲ್ಲಿ ಸ್ಟೇ ತಂದಿದ್ದೀನಿ, ಮಾರಾಟ ಮಾಡಬಾರ್ದು ಅಂದರೆ ಮುಂಚೆನೇ ತಗೊಂಡು ಹೋಗ್ಬಿಟ್ಟಿದ್ದಾರೆ ಬುಕ್ಸು, ಅವರು ಮಾರ್ಕೋತಾ ಇದ್ದಾರೆ.
ಹ್ಮ್ ಹ್ಮ್
ಹೀಗೆ ಐದು ವರ್ಷನೂ ಕೂಡ ನನಗೆ ಟಾರ್ಚರ್ ಟಾರ್ಚರ್ ಮಾಡಿ ಮಾಡಿ ನನಗೆ ಹಾರ್ಟ್ ಅಟ್ಯಾಕ್ ಆಗೋಯ್ತು, ಹೃದಯಾಘಾತ. ನನಗೆ ಬ್ಯಾಡಪ್ಪ ಬಿಡಿಸ್ಕೊಂಡ್ಬಿಟ್ರೆ ಸಾಕು ಅನ್ಸ್ಬಿಟ್ಟಿತ್ತು, ಯಾಕಪ್ಪ ಈ ಕೆಲಸ ಮಾಡಿದೆ. ಅದು ಎಪ್ಪತ್ತು ಎಪ್ಪತ್ತೊಂದರಲ್ಲಿ ಕುವೆಂಪು ಅವರು ಬದುಕಿದ್ದಾಗ ನಿಜವಾದ, ನಾನು ಗಟ್ಟಿಯಾಗಿ ಹೇಳ್ತೀನಿ, ಯಾಕಂದರೆ ಇನ್ನು ಮೇಲೆ ಅವ್ರ ಹೆಸರು ಹೇಳಬಾರ್ದು, ಅವ್ರ ಬಗ್ಗೆ ಕೆಲಸ ಮಾಡಬಾರ್ದು ಅಂತ, ನಿಜವಾದ ಮಾನಸ ಪುತ್ರ ಅನ್ನೋದನ್ನ ನಾನು ಹೇಳೋದೆಲ್ಲ ಸಮಾಜ ಹೇಳ್ತಾ ಇತ್ತು. ತೇಜಸ್ವಿ ಅಲ್ಲ ಅವ್ರ ಮಗ, ನಿಜವಾದ ಮಗ ನಾನು ಅವರಿಗೆ. ಹಂಗೆ ಕೆಲಸ ಮಾಡಿದ್ನಲ್ಲ ಆ ಮಹಾತ್ಮನು ಯಾವ ವಿಷಯದಲ್ಲಿಯೂ ನನಗೆ ಯಾವ ಥರದ ಅಡ್ಡಿ ಆತಂಕ ಮಾಡಿರಲಿಲ್ಲ. ನೀವು ಇಷ್ಟು ಕೆಲಸ ಮಾಡಿದ್ರು ನಿಮ್ಮ ಬದುಕಿಗೆ ದಾರಿ ಇಲ್ವಲ್ಲ, ನಾನು ಒಂದು ಕೆಲಸ ಕೊಡಿಸ್ಲಾ ಅಂತನೂ ಕೂಡ ಪತ್ರ ಬರೆದಿರೋದು ಅದೇ ಯೂನಿವರ್ಸಿಟಿ ವಾಲ್ಯೂಮ್ನಲ್ಲಿದೆ, ನನ್ನ ಹತ್ರ ಅಲ್ಲ. ಸೊ ಹೀಗಿದ್ದಾಗ ಇದು ಕುವೆಂಪು ಅವ್ರು ಬರ್ದಿರೋದು ಕಣ್ರಿ, ನೀವು ಬರ್ದಿರೋದೇನು? ನಾನು ಕೇಳ್ತಾ ಇದ್ದೆ, ಕುವೆಂಪು ಅವ್ರು ಬರ್ದಿದ್ರೆ ಕುವೆಂಪು ಪ್ರಿಂಟ್ ಮಾಡ್ಕೋಬೇಕಾಗಿತ್ತಲ್ಲ, ಕುವೆಂಪು ಮಾಡಿದಾರೆ, ಅವ್ರ ಲಿಸ್ಟಲ್ಲಿ ಇದೆಯಾ? ಆ ಅದಕ್ಕೆ ಉತ್ತರ ಇಲ್ಲ. ಹೀಗೆ ಮಾಡಿ ಮಾಡಿ ಕೊನೆಗೆ ಈ ದೇಶದಲ್ಲಿ ಇನ್ನೂ ನ್ಯಾಯ ಅನ್ನೋದಿದೆ, ನ್ಯಾಯಾಲಯ ಅನ್ನೋದಿದೆ, ನ್ಯಾಯಾಧೀಶರಿದ್ದಾರೆ ಇರಾರೆ ಅನ್ನುವ ಒಂದು ಧೈರ್ಯ ಸಾಯುವ ಮುಂಚೆ ಬಂದಿದೆ ನನಗೆ. ಯಾವ ಸಾಯ್ತೀವೋ ಗೊತ್ತಿಲ್ಲ, ಏ ಎಪ್ಪತ್ನಾಲ್ಕು ಆಯ್ತು ನನಗೆ. ಅಂಥದ್ರಲ್ಲಿ ನನ್ನ ಪುಸ್ತಕ ಇದು ಎರಡು ಎಡಿಷನ್ ಕಂಡಿದೆ. ಇದ್ರ ಹಿಂದಿನ ಎಡಿಷನ್ನ ಭೈರಪ್ಪನವರ ಎಲ್ಲ ಸಮಗ್ರ ಕೃತಿಗಳನ್ನು ಪ್ರಕಟಿಸುವಂಥ ಸಾಹಿತ್ಯ ಭಂಡಾರ, ಅದು ಕನ್ನಡದ ಅತ್ಯಂತ ಮಹತ್ವವಾದ ಒಂದು ಪ್ರಕಾಶನ, ಅದು ಅವರು ಪ್ರಕಟಿಸಿದ್ದಾರೆ. ಕುವೆಂಪು ಬಗ್ಗೆ ಅಲ್ಲ, ಅವರು ಆ ಪುಸ್ತಕದ ಬಗ್ಗೆ ಇರೋ ಗೌರವ. ಕನ್ನಡ ಸಾಹಿತ್ಯದಲ್ಲಿ ಮೊಟ್ಟ ಮೊದಲನೇ ಪತ್ರ ಸಂಕಲನ ನಂದು. ಅದನ್ನು ಕೋಚನ್ ಬಸಪ್ಪನವರು ಮುನ್ನುಡಿ ಬರೀತಾ ಹೇಳಿದ್ದಾರೆ. ಆ ಕಾಲಕ್ಕೆ ಜೆರಾಕ್ಸ್ ಇಲ್ದಾನೆ, ಮೊಬೈಲ್ ಇಲ್ದಾನೆ, ಇನ್ನೊಂದು ಇಲ್ದಾನೆ, ಊರು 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 ಸುತ್ತಿ ಹದಿನಾರು ಹದಿನೇಳು ವರ್ಷದ ಹುಡುಗ ನಾನು, ತಪ್ಪುಗಳಿಲ್ದಾನೆ ಅದನ್ನು ಬರ್ಕೊಂಡು ಬಂದು ಕುವೆಂಪು ಅವ್ರಿಗೆ ತೋರಿಸಿ ಅವರ ಅನುಮತಿ ಪಡೆದು ನಾನು ಪ್ರಿಂಟ್ ಮಾಡಿರೋದಕ್ಕೂ ಅದೇ ಸಂಕಲನದಲ್ಲಿದೆ. ಇಂಥ ಇದ್ದರೆ ಒಂದು ವಿಶ್ವವಿದ್ಯಾನಿಲಯ ಜಗತ್ತಲ್ಲಿ ಕನ್ನಡದಲ್ಲಿ ಬಿಟ್ಬಿಡ್ರಿ, ಕದಿಯೋರ ಒಂದು ಕೂಟವಾದು. ಕದಿಲಿಕ್ಕೆ ನಿಮ್ಮನಿಗೆ ಸರ್ಕಾರ ನೇಮಿಸಿರೋದು, ಸಮಾಜ ನೇಮಿಸಿರೋದು, ಸಂಬಳ ಕೊಟ್ಟಿಲ್ಲ, ದುಡ್ಡಿಲ್ಲ ಅಂತ ಸುಮ್ಮನೆ ಸರ್ಕಾರದ ಮೇಲೆ ಹೇಳ್ತೀರಿ. ಅದೇ ಬಿ ಜೆ ಪಿಯವರು ಒಂಬತ್ತು ಯೂನಿವರ್ಸಿಟಿ ಮಾಡಿದ್ರಲ್ಲ, ನೃಪತುಂಗ ಅನ್ನುವ ಹೆಸರಿಟ್ಟಿದ್ರಲ್ಲ, ಒಂದು ಸುಮ್ಮನೆ ಒಂದು ಹೆಸರು ಹೇಳ್ತೀನಿ, ಅದು ನಮ್ಮ ವಿರೋಧಿ ಆದ ನಮ್ಮ ಕನ್ನಡದ ಮೊಟ್ಟ ಮೊದಲನೇ ಕವಿರಾಜ ಮಾರ್ಗ ಕೊಟ್ಟಂತಹ ಮಹಾನುಭಾವ ಅವನು ನೃಪತುಂಗ. ನೀವಿಟ್ಟಿದ್ದೀರಾ, ಅದು ಒಂಬತ್ತನ್ನು ಮುಚ್ಚಿಸ್ಬಿಟ್ರಲ್ಲ, ಮಿಕ್ಕಿದ್ದು ಯಾಕೆ ಬೇಕು? ಮುಚ್ಚಿಬಿಡಿ.
ಎಲ್ಲ ವಿಶ್ವವಿದ್ಯಾನಿಲಯಗಳನ್ನು ಕರ್ನಾಟಕದಲ್ಲಿ ಕಾಂಗ್ರೆಸ್ನವರು ಮುಚ್ಚಿಬಿಡ್ಬೇಕು, ಅವ್ರವರೇ ಬದುಕೋತಾರೆ. ನಾನು ಕೆಲಸ ಮಾಡಿದ್ದೀನಿ, ಯೂನಿವರ್ಸಿಟಿಯಿಂದ ಹೊರಗಡೆ ಕೆಲಸ ಮಾಡಿದ್ದೀನಿ, ನನಗೆ ಯಾರೂ ಸಂಬಳ ಕೊಟ್ಟಿಲ್ಲ. ಆದ್ರಿಂದ ಬಹಳ ಕಷ್ಟಪಟ್ಟಿದ್ದೀನಿ. ಒಂದೂವರೆ ಲಕ್ಷ ಸುರಿದು ಇವಾಗ ನನ್ನ ಆರೋಗ್ಯದ ಪರಿಸ್ಥಿತಿಲಿ ಇವತ್ತು ನಿಮಗೆ ಫಸ್ಟ್ ಕೊಟ್ಟಿರೋದು sudhindra kumar, ನಿಮಗೆ ಕೊಟ್ಟಿರೋದು. ಯಾಕಂದರೆ ನನಗೆ ಆಪ್ತರು, ನೀವು ಗಮನಿಸ್ತೀರಿ, ಆ್ಯಸ್ ಎ ಪತ್ರಕರ್ತರು ನೀವು ಒಂದು ಸಂಘ ಸಂಸ್ಥೆಗಳಲ್ಲಿ ನೀವು ಬೆಳೆದು ಹೋರಾಟ ಮಾಡಿದರೆ ನಿಮ್ಗೆ ಎಷ್ಟು ಕಿರುಕುಳ ಕೊಟ್ಟಿದ್ದಾರೆ ಅನ್ನೋದು ನನಗೆ ಗೊತ್ತಿದೆ. ನಾನೇನಾದ್ರು ಒಂದು ವ್ಯಕ್ತಿ ಸಮಾಜ ಚಿತ್ರಗಳು ಬರೆಯುವಾಗ sudhindra kumarಗೂ ಒಂದು ಚಾಪ್ಟರ್ ಇದೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರು ನೀವು ಮಾಡಿದಾಗ ಎಷ್ಟು ಜನ ನಿಮಗೆ ವಿರೋಧ, ನನ್ನ ಮಾಡಿದ್ದಕ್ಕೆ ವಿರೋಧ ವ್ಯಕ್ತಪಡಿಸಿದ್ದಾರೆ ಅನ್ನೋದು ಕೂಡ ನನಗೆ ಗೊತ್ತಿದೆ. ಇರಲಿ, ಪರವಾಗಿಲ್ಲ, ಆದರೂ ಬದುಕಿದ್ದೀನಿ, ನಾಡಿಗೆ ಕೆಲಸ ಮಾಡಿದ್ದೀನಿ. ನಾನು ಯಾರಿಗೂ ಕುವೆಂಪುಗೂ ಕೆಲಸ ಮಾಡಿಲ್ಲ. ನಾನು ಕುವೆಂಪು ದಾಸಾನು ದಾಸ ಅಲ್ಲ ನಾನು, ಗೊತ್ತೈತೆ. ಆ ಕೆಲಸ ಮಾಡಬೇಕಾಗಿತ್ತು, ಅದಕ್ಕೆ ಅವರು ಸಹಕಾರ ಕೊಟ್ಟರು, ಅದು ದೊಡ್ಡತನ. ನಾನು ಏನು ಮಾಡಿದ್ರು ಕುವೆಂಪು ಒಲವು ನಿಲುವು ಮಾಡಿದೆ ಮಾಡು, ಕುವೆಂಪು ಪತ್ರಗಳನ್ನು ಮಾಡಿದೆ ಮಾಡು, ಯಾವತ್ತೂ ಯಾವುದಕ್ಕೂ ಅಡ್ಡಿಪಡುತ್ತ ಅಡ್ಡಿಪಡಿಸಿದಂಥ ಮಹಾನುಭಾವ ಮಹಾ ಅಂತ ಇದ್ದರೆ ಆತ ನನ್ನ ಪ್ರಕಾರ ಒಬ್ಬ ಚೀಪ್ ರೈಟರ್. ಪೂರ್ಣಚಂದ್ರ ತೇಜಸ್ವಿ ಅವನಿಗೆ ಅವನಿಗೆ ದಾರ್ಶನಿಕತೆನೇ ಇರಲಿಲ್ಲ, ದೃಷ್ಟಿನೇ ಇರಲಿಲ್ಲ. ಆ ದೃಷ್ಟಿಯಿಂದ ಲಂಕೇಶ್ ದೊಡ್ಡವರು. ನಾನು ಹೇಳೋದಾದ್ರೆ ಓಪನ್ ಆಗಿ ಹೇಳ್ತೀನಿ, ಯಾರು ಚಾಲೆಂಜ್, ಎಲ್ಲಿ ಬೇಕಾದ್ರೂ ಕರೆಯಲ್ಲಿ ಬಂದು ಮಾತಾಡ್ತೀನಿ. ಆತ ಒಬ್ಬ ಬರ ದೊಡ್ಡ ಬರಹಗಾರನ ಮಗನಾಗಿ ಬರವಣಿಗೆ ಗೊತ್ತಿತ್ತೇ ಹೊರತು ಆತ ಈ ನಾಡಿಗೆ ಕೊಟ್ಟ ಕಾಂಟ್ರಿಬ್ಯೂಷನ್ ಏನೂ ಇಲ್ಲ. ಆತ ನನಗೆ ಒಂದು ಒಂದು ಏನಂತಾರೆ ಬೆದರಿಕೆ ಪತ್ರ ಬರೆದು ಆಗ ನೀನು ಮಾಡ್ಕೂಡ್ದು ನಮ್ಮ ಅಪ್ಪನಿಗೆ, ನೀನು ಬದುಕಕ್ಕೆ ಮಾಡ್ತಾ ಇದೀಯಾ ಅಂತ. ನಾನು ಆತನಿಗೆ ಉತ್ತರ ಕೊಟ್ಟೆ, ಅಪ್ಪ ನಾನೊಂದು ದೇವಸ್ಥಾನದ ಅರ್ಚಕರ ಮಗ, ನಾನು ಎಸ್ ಎಲ್ ಸಿ ಓದಿರೋದು, ನಾನೇನು ಲೆಕ್ಚರ್ಶಿಪ್ಪು ವೈಸ್ ಚಾನ್ಸಲರ್ಶಿಪ್ಗೆ ಟ್ರೈ ಮಾಡಿಲ್ಲ, ದಯವಿಟ್ಟು ನೀನು ಅದು ಮಾಡಬೇಡ, ನಿಮ್ಮ ಅಪ್ಪ ಅವ್ರಿಗೆ ಲೆಟ್ರ್ ತೋರಿಸ್ತೀನಿ ನಾನು ಇದನ್ನು ನೀನು ಬರೆದಿರೋದು, ಅವ್ರು ಬೇಡ ಅಂದರೆ ಮಾಡೋದಿಲ್ಲ ಅಂತ ಹೇಳಿದೆ. ಆ ಮನುಷ್ಯ ಸಾಯೋವರೆಗೂ ಕುವೆಂಪು ಅವರು ಮಾಡು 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 ಅಂದರೆ ಹೊರತು ಮಾಡಬೇಡ ಅಂತ ಹೇಳಿಲ್ಲ. ಹಾಗಾಗಿ ಇವತ್ತು ಸುಧೀಂದ್ರ ಅವರೇ ಗೆದ್ದಿದ್ದೀನಿ ಅಥವಾ ಗೆಲ್ಲಿಸಿದೆ, ನ್ಯಾಯ ಅನ್ನೋದು ನ್ಯಾಯಾಂಗ ಅನ್ನೋದು ನನ್ನನ್ನು ಗೆಲ್ಲಿಸಿದೆ, ಅದರಿಂದ ಇದನ್ನು ಮಾಡಿದ್ದೀನಿ. ಇದನ್ನು ನಿಮ್ಮಂಥವರು ಇದನ್ನು ಸರಿಯಾಗಿ ಅದನ್ನು ಮುಟ್ಟಿಸ್ಬೇಕಾದ್ರೆ ನನಗೆ ಬೂಕರಿಗಿಂತ ದೊಡ್ಡ ಪ್ರಶಸ್ತಿ. ಯಾಕಂದರೆ ಬೂಕರು ಅವರು, ನಾನು ಅದು ಎಳಿತೀನಿ ಬೇಕು ಅಂತಲೇ ಎಳಿತಾ ಇದ್ದೀನಿ, ಆಕೆ ಕತೆಗಾರ್ತಿ, ಆದರೆ ನಾನು ಮಾಡಿರೋದು ರಿಸರ್ಚ್ ವರ್ಕ್, ಗೊತ್ತಾಯ್ತಾ? ಸೀತಾ ಶರ್ಮರು, ಸೇಡಿಯಾಪ್ ಕೃಷ್ಣ ಭಟ್ರು, ಬದುಕಿರುವ ಡಿ ಎನ್ ಶಂಕರ ಭಟ್ರು, ಆನಾ ಉಪಾಧ್ಯಾಯ, ಗೋವಿಂದ್ ಪೈ ಬರ್ತಿದ್ದಾರೆ, ಎಲ್ಲ ದೊಡ್ಡ ವಿದ್ವಾಂಸರು ಬರ್ದಿದ್ದಾರೆ, ಇದೇ ಬುಕ್ಕಲ್ಲಿದೆ, ತೆಗೆದು ನೋಡಿ ದೊಡ್ಡ ದೊಡ್ಡವರೆಲ್ಲ. ಗೋವಿಂದ್ ಪೈ ಅವರ ಸಾಲಿನಲ್ಲಿ ನಿಲ್ಲಬಲ್ಲ ಹರಿಹರಪ್ರಿಯ ಅಂತಾರೆ. ನನಗೆ ಬೂಕರ್ ಕೊಡಲ್ಲ, ನಾನು ಮಹಿಳೆ ಅಲ್ಲ, ನಾನು ಮುಸ್ಲಿಂ ಅಲ್ಲ, ನನಗೆ ಆ ಥರದ್ದು ಯಾವ ಅಗತ್ಯ ಇಲ್ಲ. ಆಕೆ ಗೌರವ ಇಟ್ಟು ನಾನ್ ಅಕಾಡೆಮಿಕ್ ಅನ್ನೋ ಒಂದೇ ಕಾರಣಕ್ಕೆ ಆಕೆ ಇಂಟರ್ವ್ಯೂನಲ್ಲಿ ಹೇಳಿದಾಳೆ, ನಾನು ಯೂನಿವರ್ಸಿಟಿಯಿಂದ ಹೊರಗಡೆ ಇದ್ದು ಕೆಲಸ ಮಾಡಿರೋದು ಅಂತ. ಅರ್ಥ ಆಯ್ತಮ್ಮ?
ಅರವತ್ತು ವರ್ಷದಿಂದ ನಾನು ಇದನ್ನು ಮಾಡ್ತಾ ಇದ್ದೀನಲ್ಲ ಅನ್ನೋದನ್ನು ತಿಳ್ಕೊಂಡು ಅದು ನನ್ನ ನನಗೂ ಯಶಸ್ಸು ಮತ್ತು ಕೀರ್ತಿ ಅಂತ ನಾನು ತಿಳ್ಕೊಂಡು ಈ ಬುಕ್ಕನ್ನು ಇವತ್ತೇ ತಂದಿದ್ದೀನಿ, ಮಾಲೂರಲ್ಲಿದ್ದೀನಿ, ತಂದಿದ್ದೀನಿ ಸುಧೀಂದ್ರ ಅವರೇ.
ಮತ್ತೆ ಸರ್, ತಾವು ಬೂಕರ್ ಪ್ರಶಸ್ತಿ ಬಗ್ಗೆ ಮಾತನಾಡ್ತಾ ಒಂದು ಮಾತನ್ನು ಹೇಳಿದ್ರೆ ನಾನ್ ಅಕಾಡೆಮಿಕ್ ಆಗಿ ಅವ್ರು ಕೆಲಸ ಮಾಡಿದ್ರು ಅಂತ ಹೇಳಿ ಅಂತ. ಹಾಗಾದ್ರೆ ಹರಿಹರಪ್ರಿಯ ಅವ್ರನ್ನ ಅರವತ್ತು ವರ್ಷ ಆದರೂ ಯಾರೂ ಗುರುತಿಸ್ತಿಲ್ಲ ಅಂತ ಹೇಳಿದ್ರೆ ಹರಿಹರಪ್ರಿಯ ಸರಿ ಇಲ್ವೋ, ಅವ್ರು ಸರಿ ಇಲ್ವೋ? ನನ್ನ ನೇರವಾದ ಪ್ರಶ್ನೆ. ಯಾಕೆಂದರೆ ನೀವು ಇಷ್ಟೆಲ್ಲ ಸಾಧನೆ ಮಾಡ್ಕೊಂಬಂದಿದ್ದೀರಿ, ನಿಮ್ಮ ಜೀವವನ್ನು ಇದಕ್ಕೆ ತೆಗೆದು ಬಿಟ್ಟಿದ್ದೀರಿ. ಈ ಪುಸ್ತಕ ತರೋದಕ್ಕೆ ಏನೋ ನೀವು ಕೋರ್ಟಲ್ಲಿ ಗೆದ್ದಿರ್ಬೋದು, ಬಹುಶಃ ಆರ್ಥಿಕವಾಗಿ ಸೋತಿದ್ದೀರಿ ನೀವು. ನ್ಯಾಯಾಲಯದಲ್ಲಿ ಗೆದ್ರಿ, ಆರ್ಥಿಕವಾಗಿ ಸೋತ್ರಿ, ಆರೋಗ್ಯದಲ್ಲಿ ಸೋತ್ರಿ ಇದಕ್ಕೋಸ್ಕರವಾಗಿ. ಆದರೆ ನಿಮ್ಗೆ ಯಾವ ಪ್ರಶಸ್ತಿಗಳು ಬರೋದಿಲ್ಲ. ಯಾಕೆ? ಹರಿಹರಪ್ರಿಯ ಸರಿ ಇಲ್ವಾ, ಅವ್ರು ಸರಿ ಇಲ್ವಾ?
ಅಲ್ಲ, ಸರಿ ಇಲ್ಲ ಅಂತ ಅಂದಿದ್ರೆ ಇವ್ರು ಯಾರೂ ನನ್ನ ಹತ್ರ ಬರಬಾರ್ದಾಗಿತ್ತು.
ಹ್ಞೂ ಹ್ಞೂ
ಕನ್ನಡ ನಾಡಿನಲ್ಲಿ ನನ್ನ ಕಳೆದ ಅರುವತ್ತು ವರ್ಷದಲ್ಲಿ ನನ್ನ ಋಣಕ್ಕೆ ಒಳಗಾಗದೇ ಇರುವ ಒಬ್ಬ ಬರಹಗಾರನೂ ಇಲ್ಲ.
ಹ್ಞೂ
ನಾನು ಹೇಳ್ತಾ ಇರೋದು ಶಿವರುದ್ರಪ್ಪ ಅಂತವರ ಮಟ್ಟದಲ್ಲಿ.
ಹ್ಞೂ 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 ಹ್ಞೂ
ಇದೇ ಕಂಬಾರರು, ನಾನು ಇಲ್ಲಿಂದ ಮಾಲೂರಿಗೆ ಹೋಗಬೇಕು ಅಂತಂದರೆ ನಿರಂಜನರು ಈ ಬುಕ್ಕು ನಿನ್ನ ಹತ್ರ ಇದೆಯಾ ಅಂತ ಹೆಂಗೆ ಫೋನ್ ಮಾಡಿದ್ರಿ?
ಹ್ಞೂ ಹ್ಞೂ
ನೀವು ಜ್ಞಾನಪೀಠ ಪ್ರಶಸ್ತಿ ವಿಜೇತರು, ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರು, ಎರಡು ಸಲವೋ ಇಪ್ಪತ್ತೈದು ಸಲವೋ ಬಂದ ಪಕ್ಷಗಳಿಗೆಲ್ಲ ನೀವೇ ಎಮ್ ಎಲ್ ಸಿಗಳು, ನಿಮಗೆ ತತ್ವ ಸಿದ್ಧಾಂತ ಅನ್ನೋ ಜೀವನದಲ್ಲಿಲ್ಲ.
ಸರ್
ಹೀಗಿದ್ದಾಗ ನೋಡಿದ್ರವರು ಜಗತ್ತಲ್ಲಿ ಎಲ್ಲೂ ಸಿಕ್ಕಲಿಲ್ಲ ಬುಕ್ಕು ಅವ್ರದ್ದು, ನನ್ನ ಹತ್ರನೇ ಇದು.
ಹ್ಞೂ ಹ್ಞೂ ಹ್ಞೂ
ಹಾಗಿದ್ರೆ ನಾನು ಸರಿ ಇಲ್ವಾ? ನಾನು ಕೇಳ ಸರಿ ಇಲ್ವಾ? ನಿಮ್ಮ ಮಕ್ಕಳನ್ನ ನಾನು ಸಾಕ್ತಾ ಇದ್ದೀನಿ ರೀ, ನಿಮ್ಮ ಮಕ್ಕಳವು, ನೀವು ಹೆತ್ತ ತಾಯಿ ತಂದೆ ನೀವು, ನಾನಲ್ಲ.
ಹ್ಞೂ ಹ್ಞೂ ಹ್ಞೂ
ನಾನು ಒಂದು ಅನಾಥಾಶ್ರಮ ನಡೆಸ್ತಾ ಇದ್ದೀನಿ, ಅದಕ್ಕೆ ಹೆಸರು ಪುಸ್ತಕ ಮನೆ,
ಹ್ಞೂ ಹ್ಞೂ ಹ್ಞೂ
ಗೊತ್ತಾಯ್ತಾ? ನಾನು ಅನಾಥ. ನಾನು ನಿಮಗೆ ಹೇಳಬೇಕು ಅಂತಂದ್ರೆ, ಸರಿಯಾಗಿ ಹೇಳಬೇಕು ಅಂದರೆ, ಮಲ್ಲಾಡಿಹಳ್ಳಿಯ ಸ್ವಾಮಿ ಅಂದರೆ ನನಗೆ ಬಹಳ ಇಷ್ಟ.
ಹ್ಞೂ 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 ತಿರುಕ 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 ಯೋಗದ ತಿರುಕ.
ಅವ್ರ ಹೆಸರು ತಿರುಕ ಅಂತ, ನಾನು ಒಬ್ಬ ತಿರುಕ, ಪುಸ್ತಕದ ತಿರುಕ ನಾನು, ಅವರು ಯೋಗದ ತಿರುಕ, ಗೊತ್ತಾಯ್ತೆ? ಅವರು ಮನೆ ನೀವು ಹೋಗಿ ನಾನು ಹೀಗೆ ಹೇಳ್ತೀನಿ ಅಂತಲ್ಲ, ಅವ್ರು ಸತ್ ಮೊದ್ಲು ಇದ್ದಾಗಲೂ ಹೋಗಿ ಕರೆಸಿದ್ರು ನನ್ನ ಮುಖ್ಯ ಅತಿಥಿಯಾಗಿ. ಸತ್ತ ಮೇಲೂ ಹೋಗಿದ್ದೆ. ಇಡೀ ಚಿತ್ರದುರ್ಗ ಜಿಲ್ಲೆಯಲ್ಲಿ ಪ್ರತಿ ಮನೆಗೆ ಒಂದು ಒಬ್ಬ ವ್ಯಕ್ತಿಗೆ ಅವರು ಟೀಚರ್ ಮಾಡದೇ ಇದ್ದರೆ ಅದು ರಾಘವೇಂದ್ರ ಸ್ವಾಮಿಗಳು. ನೀವು ಸರ್ಕಾರ ಮಾಡಿ ಇಡೀ ಜಿಲ್ಲೆಗೆ.
ಹ್ಞೂ ಹ್ಞೂ
ನನ್ನ ಉದ್ದೇಶನೂ ಹಾಗೆ, ಈ ಜನಕ್ಕೆ ಇವತ್ತು ಮೊಬೈಲ್ ಮೊಬೈಲ್ ಅಂತ ಸಾಯ್ತಾ ಇದ್ದೀರಲ್ಲ, ನೆನ್ನೆ ದಿನ ಆ ಕ್ರಿಕೆಟ್ ನೋಡಕ್ಕೋ ಆ ಕ್ರಿಕೆಟ್ನವ್ರನ್ನ ನೋಡಕ್ಕೋ ಸುಡುಗಾಡು ಹೋಗಿದ್ದಿ, ಹನ್ನೊಂದು ಮಕ್ಕಳು ಸತ್ತಿದ್ದಾರೆ ಅಂತ ಹೇಳಿದ್ರೆ ಒಂದೊಂದೇ ಮಗು ಇರುತ್ತೆ ಸುಧೀಂದ್ರ, ಒಂದು ಕುಟುಂಬದಲ್ಲಿ ಒಂದೊಂದೇ ಮಗು ಇರ್ತದೆ.
ಹ್ಞೂ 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 ಹೌದು ಹೌದು ಹೌದು
ಅವ್ರು ಏನು ಮಾಡಬೇಕು?
ಹ್ಞೂ ಹ್ಞೂ
ನೇಣಾಕೋಬೇಕಾ? ಅವ್ರು ನೋಡಿ ಏನಾಗಬೇಕು? ಆಟ ತಾನೇ, ನೋಡಿ ಮೊಬೈಲ್ನಲ್ಲಿ ನೋಡಿ, ಟಿ ವಿನಲ್ಲಿ ನೋಡಿ. ಅವನು ಯಾರು ನಾನು ಹೆಸರು ಹೇಳ್ಬಾರ್ದು, ತಪ್ಪಾಗ್ತದೆ. ಅವನು ಸಾವಿರದ ಎಂಟು ನೂರು ಲಕ್ಷ ಕೋಟಿಗಳ ಒಬ್ಬ ಒಡೆಯ ಅವನು, ಕೊಹ್ಲಿ. ಕೊಟ್ಟ ಹನ್ನೊಂದು ಮನೆಗೆ ಒಂದೊಂದು ಕೋಟಿ ಕೊಡ್ಬೋದಾಗಿತ್ತಲ್ಲ ನೀನು. ನಿನ್ನ ಹೆಂಡತಿ ವಾಚನ್ನ ತೋರಿಸ್ತೀಯಾರಲ್ಲ, ತೋರಿಸ್ತಾ, ನಾನು ಪರ್ಸನಲ್ ಆಗಿ ಮಾತಾಡ್ತಾ ಇಲ್ಲ, ತೋರಿಸಿ. ಇದರಿಂದ ಎರಡು ಎಂಥದ್ದು ಎಂಥದ್ದು ಎರಡು ರೂಮಿನ ಫ್ಲಾಟ್ಗಳನ್ನು ಕೊಳ್ಳಬಹುದು ಆ ಗಡಿಯಾರದಿಂದ ಅಂತ ಹೇಳಿದ್ರೆ ಏನು ತಿಳ್ಕೊಂಡಿದ್ದೀರಿ ಭಾರತ ದೇಶ ಅಂದರೆ? ಇನ್ನೂ ಬಡವರಿದ್ದಾರ್ರೀ.
ಜ್ಞಾನವೇ ತಲುಪದೇ ಇರುವಂಥ ಅಜ್ಞಾನಿಗಳಿದ್ದಾರೆ, ನಾಗರಿಕರಾಗಿಲ್ಲ ನಾವಿನ್ನು. ಅಂಥ ಪರಿಸ್ಥಿತಿಯಲ್ಲಿ ನಾನು ಮಾಡಿದ್ದು ತಪ್ಪು ಅನ್ನೋದಾದರೆ, ನೀವು ಹೇಳೋ ಪ್ರಕಾರ ಹರಿಹರಪ್ರಿಯ ಇಷ್ಟ ಇಲ್ಲ ಅನ್ನೋದಾಗಿದ್ದರೆ, ಅಥವಾ ನಾನು ಮಾಡಿರುವ ಕೆಲಸ ಇಷ್ಟ ಇಲ್ಲ ಅನ್ನೋ ಹಾಗಿದ್ದಿದ್ದರೆ, ವರ್ಲ್ಡ್ ರೆಕಾರ್ಡ್ ಮಾಡಿದ್ದೀನಿ ನಾನು. ಐದು ವರ್ಷಗಳ ಕಾಲ ರಾಜಾಜಿನಗರದಲ್ಲಿ ಇಪ್ಪತ್ನಾಲ್ಕು ಗಂಟೆಯೂ ಕೂಡ ನಾನು ಪುಸ್ತಕ ಎಕ್ಸಿಬಿಷನ್ ಮಾಡಿದ್ದೀನಿ. ಭೂಮಿ ಅನ್ನೋದೆಲ್ಲರೂ ಇದ್ದರೆ, ಅಥವಾ ಸಾಹಿತಿಗಳು ಅಂತಿದ್ರೆ, ಪುಸ್ತಕ ಪ್ರಿಯರು ಅಂತಿದ್ರೆ, ಇವತ್ತಿನವರೆಗೂ ಒಬ್ಬರೂ ಕೂಡ ಒಂದು ಪುಸ್ತಕ ಪ್ರದರ್ಶನ ಮಾಡಿದ್ದಿಲ್ಲ.
ಮಾಡಿಲ್ಲ. ಹ್ಞೂ
ಆದರೆ ನನಗೆ ಯಾವ ಬುಕ್ಕರೂ ಬರಲಿಲ್ಲ, ಯಾವ ಮ್ಯಾಕ್ಸೇಷನ್ನೂ ಬರಲಿಲ್ಲ. ವಿಜಯ ಸಂಕೇಶ್ವರೇ ಸಾಕ್ಷಾತ್ ಎರಡು ಸಾವಿರದ ಇಸ್ವಿನಲ್ಲಿ ನನಗೆ ಪದ್ಮಶ್ರೀ ಕೊಡಿ ಅಂತ ಅಟಲ್ ಬಿಹಾರಿ ವಾಜಪೇಯಿಗೆ ಲೆಟರ್ ಬರೆದಿರೋ ಕಾಪಿ ನನ್ನ ಹತ್ರ ಇದೆ.
ಹ್ಞೂ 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 ಹ್ಞೂ
ಸಂಕೇಶ್ವರಿಗೆ ಬಂತೆ ಹೊರತು ಪದ್ಮಶ್ರೀ ನನಗೆ ಬರಲಿಲ್ಲ.
ನಿಮಗೆ ಬರಲಿಲ್ಲ ಬರಲಿಲ್ಲ.
ಕೊಡಿ, ಅದು ಕಾಗದ, ಅದು ನಾನೇನು ಕೇಳ್ತಾ ಇಲ್ಲ.
ಹ್ಞೂ ಹ್ಞೂ
ಆದರೆ ಪುಸ್ತಕ ಸಂಸ್ಕೃತಿ ಉಳಿಸೋದಕ್ಕೆ ನಾನು ಪ್ರಾಣ ತೆತ್ತಿದ್ದೀನಿ ಮತ್ತು ಅದನ್ನು ಬಳಸ್ಕೊಂಡಿದ್ದೀರಿ. ಕನ್ನಡ ನಾಡಿನವರು ಎಲ್ಲರೂ ಮಾಸ್ಟರ್ ಅಣ್ಣಯ್ಯ ಆಕಸ್ಮಿಕವಾಗಿ ಕಾರಲ್ಲಿ ಬಂದು ಎಲ್ಲಿದೆ ಪುಸ್ತಕ ಮನೆ, ಎಲ್ಲಿದೆ ಪುಸ್ತಕ ಮನೆ ಅಂತೇಳಿ ಅವ್ರು ಬಂದರು ಅಂತೇಳಿ ಅವತ್ತು ಸಾವಿರಾರು ಜನ ಅವತ್ತು ರಸ್ತೆನಲ್ಲಿದ್ದು, ಹಾಂ ಆನಾಕ್ರು ಅವ್ರದ್ದು ಎಕ್ಸಿಬಿಷನ್ ಅವತ್ತು ನಡೀತಾ ಇದ್ದಿದ್ದು. ಮಾಸ್ಟರ್ ಅಣ್ಣಯ್ಯ, ಅಯ್ಯ ಈ ಗುಡಿಸಲಲ್ಲಿ ನೀನು ಈ ಕೆಲಸ ಮಾಡ್ತಾ ಇದೀಯಾ, ನಾನು ಒಂದು ಶೋ ನಿನಗೆ ಮಾಡಿ ಅದ್ರ ದುಡ್ಡು ನಿನಗೆ ಕೊಡ್ತೀನಿ ಅಂತ ಬರ್ಕೊಟ್ಟು ಹೋಗಿದ್ದಾರೆ ವಿಸಿಟರ್ ಬುಕ್ಕಲ್ಲಿ.
ಕೊಡ್ ಕೊಡ್ತೇನೆ. ಹ್ಞೂ ಹ್ಞೂ
ಹಾಗಿದ್ರೆ ಪ್ರಕಾರ ನಂದೇನಾದ್ರು ತಪ್ಪಿದೆಯಾ? ನೀವು ಮೊದಲೊಂದು ಮಾತು ಹೇಳಿದೆ, ಆ ನಿಷ್ಠುರತೆ ಅನ್ನೋದು ಬಿಟ್ಬಿಡಿ, ಅದನ್ನು ಯಾರಿಗೂ ನಾನು ಅಡ ಇಟ್ಟಿಲ್ಲ.
ಹ್ಞೂ ಹ್ಞೂ ಹ್ಞೂ
ಮಿಕ್ಕಿದ್ದು ಹೇಳಿ, ನಾನು ಕೆಲಸ ಮಾಡಿಲ್ಲ ಅಂತ ಒಬ್ಬ ಹೇಳಿ. ನೂರ ಹತ್ತು ಪುಸ್ತಕ ಬರ್ದಿದ್ದೀನಿ ರೀ, ನೂರ ಹತ್ತು ಪುಸ್ತಕ ಬರ್ದಿದ್ದೀನಿ.
ಹ್ಞೂ
ನಾನು ಒಬ್ಬ ಪ್ರೊಫೆಸರ್ ಅಲ್ಲ, ಅಥವಾ ಯಾವುದೇ ರಾಜಕಾರಣಿ ಅಲ್ಲ, ಅಥವಾ ಜನಬಲ ಧನಬಲ ಜಾತಿ ಬಲ ಯಾವ ಬಲವೂ ಇಲ್ಲ. ಬಲ ನಾನಷ್ಟೇ.
ಹ್ಞೂ ಹ್ಞೂ
ನೀವು ಎಡ ಎಡದಲ್ಲೇ ಇದ್ದೀರಲ್ವಪ್ಪ, ನನಗೆ ಎಡಗಡೆ ಇದ್ದೀರಿ ನೀವು.
ಹ್ಞೂ ಎಡಗಡೆನೇ ಇದ್ದೇನೆ. ಹೌದು ಹೌದು, ಬಲ.
ಬಲ ಅಲ್ಲ, ನಾನು ಬಲ, ಅದೇ ಬಲ.
ಹಾಗಾದ್ರೆ ಹರಿಹರಪ್ರಿಯ ಓನ್ಲಿ ರೆಫರೆನ್ಸ್, ಹಂಗಾರೆ ಬೇರೆ ಇನ್ನೇನು ಇಲ್ಲ, ಬರೀ ರೆಫರೆನ್ಸ್ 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 ಅಷ್ಟೇ.
ಇಲ್ಲ, ಹೌದು
ಅದರಿಂದ ಏನು ಸಾಧನೆ ಮಾಡಿದ್ರಿ ಅಂತ ಅನ್ನಿಸ್ತಾರೆ? ಎಲ್ಲೋ ಒಂದ್ಸಲ ನೀವು ಒಬ್ಬರೇ ಕೂತು ಯೋಚನೆ ಮಾಡಿದಾಗ ನಾನು ಏನಾದ್ರು ತಪ್ಪು ಮಾಡ್ಬಿಟ್ಟು ನಾ ಈ ಪುಸ್ತಕ ಸಂಗ್ರಹವನ್ನು ಮಾಡಿ ಯಾಕೆ ಬೇಕಿತ್ತು ಅಂತ ಏನಾದ್ರು ಅನ್ಸಿತ್ತಾ ಸರ್ ಯಾವತ್ತರ ನಿಮಗೆ?
ನೋಡಿ, ನಾನು ಮಾಲೂರಿಗೆ ಬದಲಾವಣೆ ಆಗುವಾಗ ಅನಂತಮೂರ್ತಿ ಮತ್ತು ಅವರ ಸಮಕಾಲೀನರು ಡಾಕ್ಟರ್ ನಾರತ್ನ ಅಂತ ಈ ದೇಶ ಕಂಡ ಅತ್ಯಂತ ರತ್ನಗಳಲ್ಲಿ ಒಬ್ಬರು.
ಹ್ಞೂ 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 ಹಾಂ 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 ಹ್ಞೂ
ಕನ್ನಡಿಗರಲ್ಲ ಅವರು, ಮೊದಲಿಯಾರು, ತಮಿಳಿನವರು ನಾರತ್ನ. ಈ ಭಾರತ ದೇಶದ ಮೊಟ್ಟ ಮೊದಲನೇ ವಾಕ್ ಮತ್ತು ಶ್ರವಣ ಶಕ್ತಿಯ ಮೊಟ್ಟ ಮೊದಲನೇ ಚೇರ್ಮನ್ ಅವರು, ನಿರ್ದೇಶಕರು, ರಾಷ್ಟ್ರಪತಿಯಾಗಿರುವ ಅರ್ಹತೆ ಇದ್ದವರು.
ಹ್ಞೂ ಹ್ಞೂ ಹ್ಞೂ
ಅವರು ಪೇಪರ್ನಲ್ಲಿ ಅದು ಓದಿ ಮಾಲೂರಿಗೆ ಹೋಗ್ತಾ ಇದ್ದೀರಾ, ಎಂಥ ವಿಷಾದದ ಸಂಗತಿ ಹರಿಹರಪ್ರಿಯ, ನಾನು ನೋಡೇ ಇಲ್ಲ ಅವರು.
ಹ್ಞೂ ಹ್ಞೂ ಹ್ಞೂ
ಇಪ್ಪತ್ತೈದು ಸಾವಿರ ರೂಪಾಯಿ ಕಳಿಸಿದ್ರಲ್ಲ ಸುಧೀಂದ್ರ, ಏನಂತೀರಿ ಇದಕ್ಕೆ?
ಹ್ಞೂ ಹ್ಞೂ ಹ್ಞೂ
ಏನಂತೀರಿ ಹೇಳಿ? ಹಾಗೆ ಎಷ್ಟು ಜನ ಕಳಿಸಿಲ್ಲ.
ಹ್ಞೂ
ಕಳಿಸೋರ್ನ ಕಳಿಸಬೇಡ ಅಂದವ್ರದ್ದು ಒಂದು ಪಟ್ಟಿ ಇದೆ.
ಅದು ಬೇರೆ ಇತ್ತು ಹಾಗಾದ್ರೆ.
ಹೌದೌದು. ನೀವು ಸುಧೀಂದ್ರ ಅವ್ರು ಏನಾರು ನೋಡಿ, ಪಾಪ ಮನುಷ್ಯನಿಗೇನು ಇಲ್ಲ, ಆರು ಟ್ರಕ್ ಮಾಡಿದ್ದೆ ಇಲ್ಲಿಂದ, ಆ ಟ್ರಕ್ಗೆ ಅರವತ್ತೈದು ಸಾವಿರ ರೂಪಾಯಿ.
ಹ್ಞೂ ಹ್ಞೂ
ಅದರಲ್ಲಿ ಏನಾದ್ರು ನೀವು ಒಂದು ಐನೂರು ರೂಪಾಯಿ ಏ ಆ ಮನುಷ್ಯನಿಗೆ ಕಳಿಸ್ಕೊಡ್ಬೇಕು ಅಂತ ನೀವು ಯಾರ ಹತ್ರ ನಾನು ಹೇಳಿ, ಬುದ್ಧಿ ಇಲ್ಲ ಸುಧೀಂದ್ರ, ದುಡ್ಡು ಮಾಡ್ತಾ ಇದ್ದಾರೆ ಕಣ್ರಿ, ಕಳಿಸ್ಬೇಡ್ರಿ ಅಂದವರು ಇವತ್ತು ಅಕಾಡೆಮಿ ಚೇರ್ಮನ್ಗಳು.
ಹ್ಞೂ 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 ಹ್ಞೂ
ನಿಂತ್ರೆ ಕುಂತ್ರೆ ದಾಸರಹಳ್ಳಿಗೆ ನಾನು ಮಾಡಿರುವಷ್ಟು ಸಾವಿರಾರು ಭಾಷಣ ನಾನು ಕೇಳಿ ಕ್ಲೈಮ್ ಮಾಡ್ತಾ ಇಲ್ಲ. ನಾಗರಾಜ ಮೂರ್ತಿ ಅನ್ನೋನು ನಿಮಗೆ ಒಂದು ಅಕಾಡೆಮಿ ಅಧ್ಯಕ್ಷನ ಮಾಡಿದ್ದೀರಿ. ನನ್ನ ಮನೆಗೆ ಬಂದು ಕೀರಮ್ಮ ಇಲ್ಲ ಈಗ ಸರ್, ಅವ್ರ ಜಾಗದಲ್ಲಿ ನೀವಿದ್ದೀರಿ ಅಂತ ಹೇಳಿದಂಥ ಮುಕುಂದರಾಜುನ ನೀವೊಂದು ಚೇರ್ಮನ್ ಮಾಡಿದ್ದೀರಿ. ಹಾಗಿದ್ದರೆ ನಾನು ಬ್ರಾಹ್ಮಣನಾಗಿ ಹುಟ್ಟಿದ್ದೇ ತಪ್ಪಾ? ನಾನು ನಿಮಗೆ ಪ್ರಶ್ನೆ ಮಾಡ್ತೀನಿ. ಇಷ್ಟೊತ್ತು ಕೇಳಿದ್ರಲ್ಲ ನೀವು ಹರಿಹರಪ್ರಿಯವರೇ, ನಿಮ್ಮ ನಿಷ್ಠೂರತೆ ನೀವು ಅದಲ್ಲ.
ಹ್ಞೂ ಹ್ಞೂ ಹ್ಞೂ
ಈ ದೇಶದಲ್ಲಿ, ಅದರಲ್ಲೂ ಕರ್ನಾಟಕದಲ್ಲಿ ಕಾಂಗ್ರೆಸ್ ಇರೋವರೆಗೂ ಜಾತೀಯತೆ ಹೋಗುವುದಿಲ್ಲ.
ಸರ್, ಜಾತೀಯತೆ ಹೋಗಲ್ಲ ಸರ್, ನೀವೇ ನಾನು ಬ್ರಾಹ್ಮಣ ಅನ್ನೋ ಕಾರಣಕ್ಕ ಅಂತೇಳಿ ಅಂತ.
ಹೌದು,
ಆದರೆ ನೀವು ಬ್ರಾಹ್ಮಣರಾಗಿ ಯಾವತ್ತೂ ನಡ್ಕೊಂಡೇ ಇಲ್ವಲ್ಲ ಸರ್ ನೀವು?
ಇಲ್ವಲ್ಲ, ಅವರು ಒಪ್ಪೋದಿಲ್ಲ ಅದನ್ನ.
ಹಾಂ ಹಾಂ
ಹಾ, ಹಂಗಾಗಲ್ಲ, ತಪ್ಪು. ನಿಮ್ಮ ನೀವು ಬೇಕಾದ್ರೆ ಅವರಿಗೆ ಮಾಧ್ಯಮದ ಚ ಇದಾಗಿ ಅಡ್ವೈಸರ್ ಆಗಿ ಯಾವ್ಯಾವ ಜಾತಿಯವರು ಇದ್ದಾರ್ರಿ?
ಹ್ಞೂ ಹ್ಞೂ ಹುಟ್ಟಿನ ಜಾತಿ ತೆಗೆದುಕೊಂಡ್ಬಿಟ್ರೆ ಆಯಿತು, ಆಚರಣೆ ವಿಚಾರಣೆ ಇಲ್ಲ.
ಹೌದು ಹೌದು ಹೌದು, ಅದು ಅರಿವು ಮಾಡಿಕೊಟ್ರು ನಮಗೆ, ಈಗ ಅರಿವು ಮಾಡಿಕೊಟ್ಟಿದ್ದಾರೆ.
ಹಾಂ ಹ್ಞೂ ಇಷ್ಟು ವರ್ಷ ಆದಮೇಲೆ.
ಹೌದು, ಇಲ್ಲ ಅಂದ್ರೆ ನೀವು ನಾನು ತಪ್ಪು ನಾನಿಲ್ಲ, ನಾನು ನನ್ನಷ್ಟು ಬಾಬಾ ಸಾಹೇಬ್ ಬಗ್ಗೆ ಭಾಷಣ ಮಾಡಿರೋ ದಲಿತರಿಲ್ಲ, ಯಾರೂ ಇಲ್ಲ.
ಹ್ಞೂ
ಕುದುಮಲ್ ರಂಗರಾಯರ ಹೆಸರನ್ನ ಎಲ್ಲಿಟ್ಟಿದ್ದೀರಿ ನೀವು?
ಹ್ಞೂ
ಬೆಂಗಳೂರಲ್ಲಿ ಎಲ್ಲಿಟ್ಟಿದ್ದೀರಿ? ಅವ್ರ ಪ್ರತಿಮೆ ಎಲ್ಲಿಟ್ಟಿದ್ದೀರಿ?
ಅದು ಗೊತ್ತಿದ್ರೆ ಅಲ್ವಾ ಸರ್, ನಿಮಗೆ ಗೊತ್ತು, ನೀವು ಹೇಳ್ತೀರಿ. ಆ ಹೆಸರುಗಳೇ ಪರಿಚಯ ಇಲ್ವಲ್ಲ.
ಅವರೊಬ್ಬ ಸಾರಸ್ವತ ಬ್ರಾಹ್ಮಣ, ಮಹಾತ್ಮ ಗಾಂಧೀಜಿಯವರು ಗುರುಗಳು ಅಂತ ಒಪ್ಪಿದಾರ್ರಿ.
ಹಾಂ ಹ್ಞೂ
ಕರ್ನಾಟಕಕ್ಕೆ ಆ ಹಿರಿಮೆ ಇದೆ. ನಮ್ಮಲ್ಲಿ ಜಾತೀಯತೆ ಕರ್ನಾಟಕ ನೆಲದಲ್ಲಿ ನಡೆಯೋದಿಲ್ಲ, ಅದೆಲ್ಲ ಅಲ್ಪಕಾಲ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನೀವು ಪ್ರತಿ ದಲಿತರ ಹಾಸ್ಟೆಲ್ಗಳಿಗೆ ಏನಂತ ಹೆಸರಿಡ್ತಾ ಇದ್ರಿ ಇವರು?
ಹ್ಞೂ ಅಂಬೇಡ್ಕರ್
ಅಲ್ಲ, ಇಲ್ಲವೇ ಇಲ್ಲ.
ಇಲ್ವೇ ಇಲ್ಲ.
ಕರ್ನಾಟಕದಲ್ಲಿ ಅಂಬೇಡ್ಕರ್ ಪ್ರವೇಶ ಮಾಡಿದ್ದು ಎಂಬತ್ತರ ನಂತರ.
ಹ್ಞೂ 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 ಹ್ಞೂ
ಖಚಿತವಾಗಿ ಯಾವನಾರು ಒಬ್ಬ ಹೇಳಿ, ಹರಿಹರಪ್ರಿಯ ನಿನಗೆ ಗೊತ್ತಿಲ್ಲ ಎಪ್ಪತ್ತೊಂಬತ್ತರಲ್ಲಿ ಅಂತ ಹೇಳಿ ನಾನು ಒಪ್ಕೊಂತೀನಿ.
ಹ್ಞೂ
ಗೋಪಾಲ ಕೃಷ್ಣ ಅಯ್ಯರ್ ಇದ್ರಲ್ಲ, ಗೋಪಾಲಕೃಷ್ಣ ಅಯ್ಯರ್, ಅವ್ರ ಹೆಸರೇ ಪ್ರತಿ ವಿದ್ಯಾರ್ಥಿ ನಿಲಯಕ್ಕೆ ಇದ್ದಿದ್ದು.
ಹ್ಞೂ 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 ಹ್ಞೂ
ಅಯ್ಯರ್ ಅವರು. ಅಯ್ಯರ್ ಅಂದ್ರೆ ಯಾರು?
ಬ್ರಾಹ್ಮಣರು.
ನೀವೇ ಇಟ್ಕೊಂಡಿರೋದು, ನಾವಲ್ಲ.
ಹ್ಞೂ
ಸುಧೀಂದ್ರ ಅಲ್ರಿ, ಬ್ರಾಹ್ಮಣ ಸಂಘದವರೆಲ್ಲ ಇಟ್ಟಿರೋದು, ನೀವೇ ಇಟ್ಕೊಂಡಿರೋದು.
ಹ್ಞೂ
ಏನಾಗೋದ್ರವರು?
ಹ್ಞೂ
ಅವರೆಲ್ಲ ಮಾಡಿಲ್ವಾ? ಕಾರಂತರು ಬಂಟ್ರು ಆ ಹುಡುಗಿನ ಮದುವೆ ಆಗಿಲ್ವಾ?
ಹ್ಞೂ.
ಅವ್ರು ಬ್ರಾಹ್ಮಣರಾ?